ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ಮತ್ಸ್ಯ ಮಹಾಪುರಾಣದ 275ನೆಯ ಅಧ್ಯಾಯವಾದ ಮಹಾದಾನಾನುಕೀರ್ತನ ಹಿರಣ್ಯಗರ್ಭದಾನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ಇನ್ನು ಮುಂದೆ ಅತ್ಯಂತ ಶ್ರೇಷ್ಠವಾದ ಹಿರಣ್ಯಗರ್ಭದಾನವೆಂಬ ಮಹಾದಾನದ ವಿಧಾನವನ್ನು ಹೇಳುವೆನು. ಅದು ಮಹಾಪಾತಕಗಳನ್ನು ಕೂಡ ಪರಿಹರಿಸುವುದು. ಪುಣ್ಯ ದಿನದಲ್ಲಿ ತುಲಾಪುರುಷ ದಾನ ವಿಧಿಯಲ್ಲಿ ಹೇಳಿದಂತೆಯೇ ಋತ್ವಿಕ್ಕುಗಳನ್ನು ವರಿಸಿ ಮಂಟಪವನ್ನು, ಸಾಮಗ್ರಿಗಳನ್ನು, ವಸ್ತ್ರಭೂಷಣಾದಿಗಳನ್ನು ಸಿದ್ಧಿಗೊಳಿಸಬೇಕು. ಉಪವಾಸ ಮಾಡಿ ಅಲ್ಲಿನಂತೆಯೇ ಲೋಕಪಾಲಕರನ್ನು ಆವಾಹನ ಮಾಡಬೇಕು. ಪುಣ್ಯಾಹ ವಾಚನವನ್ನು ಅಧಿವಾಸನವನ್ನು ಮಾಡಿದ ಬಳಿಕ ಬ್ರಾಹ್ಮಣರು ಶುಭಕರವಾದ ಸುವರ್ಣ ಕುಂಭವನ್ನು ತರಬೇಕು. ಆ ಕುಂಭವು 72 ಅಂಗುಲದಷ್ಟು ಉನ್ನತವಾಗಿ ತಾವರೆಯ ಮೊಗ್ಗಿನ ಆಕಾರದಿಂದಿರಬೇಕು. ಮುಕ್ಕಾಲು ಪಾಲಿಗಿಂತ ಸ್ವಲ್ಪ ಕಡಿಮೆಯಾಗಿ ಹಾಲಿನಿಂದಲೂ ತುಪ್ಪದಿಂದಲೂ ತುಂಬಿರಬೇಕು. 10 ಬಗೆಯ ಅಸ್ತ್ರಗಳು, ರತ್ನಗಳು, ಚೂರಿ, ಸೂಜಿ, ಚಿನ್ನದ ಕೊಳವೆ ಬುಟ್ಟಿ, ಸೂರ್ಯನ ಪ್ರತಿಮೆ ಇವೆಲ್ಲವನ್ನೂ ಹೊರಗಡೆ ಸಮೀಪದಲ್ಲಿ ಇಡಬೇಕು. ನಾಭಿಸ್ಥಳಕ್ಕೆ ಆವರಣವನ್ನು ಹೊದಿಸಿ ಚಿನ್ನದ ಉಪವೀತವನ್ನು ಧರಿಸಬೇಕು.
ಎರಡು ಪಕ್ಕಗಳಲ್ಲಿಯೂ ಚಿನ್ನದಿಂದ ಮಾಡಿದ ದಂಡವನ್ನು ಕಮಂಡಲುವನ್ನು ಇರಿಸಬೇಕು. ತಾವರೆಯ ಆಕಾರದ ಮುಚ್ಚಳವನ್ನು ಸುತ್ತಲೂ ಒಂದಂಗುಲ ಸ್ಥಳ ಬಿಡುವಂತೆ ಮುಚ್ಚಬೇಕು. ಆ ಕುಂಭವನ್ನು ವೇದಿಕೆಯ ನಡುವೆ ಒಂದು ಕೋಳಗ ಎಳ್ಳನ್ನು ಹರಡಿ ಅದರ ಮೇಲೆ ಇಡಬೇಕು. ಮುತ್ತಿನ ಹಾರಗಳಿಂದಲೂ ಪದ್ಮರಾಗ ಮಣಿಯಿಂದಲೂ ಅದನ್ನು ಅಲಂಕರಿಸಬೇಕು. ಬಳಿಕ ಮಂಗಳವಾದ್ಯಗಳು ಭೋರ್ಗರೆಯುವವು, ವೇದಘೋಷವು ಕೇಳಿಬರುವುದು. ವೇದ ಪಾರಂಗತರಾದ ಬ್ರಾಹ್ಮಣೋತ್ತಮರು ಯಜಮಾನನಿಗೆ ಸಕಲೌಷಧಿ ರಸಸಹಿತವಾದ ಮಂಗಳೋದಕದಿಂದ ಸ್ನಾನ ಮಾಡಿಸುವರು. ಆತನು ಶುಭ್ರ ವಸ್ತ್ರವನ್ನು ಧರಿಸಿ ಸರ್ವಾಲಂಕಾರ ಭೂಷಿತನಾಗಿ ಬೊಗಸೆಯಲ್ಲಿ ಹೂಗಳನ್ನು ತುಂಬಿಕೊಂಡು ಈ ಮುಂದಿನ ಮಂತ್ರಗಳನ್ನು ಹೇಳುವನು. ಸಪ್ತಲೋಕಗಳನ್ನು, ದೇವೇಂದ್ರನನ್ನು, ಜಗತ್ತನ್ನು ನಿರ್ಮಿಸಿದ ಹಿರಣ್ಯ ಕವಚವನ್ನು ತೊಟ್ಟಿರುವ ಹಿರಣ್ಯಗರ್ಭನಾಮಕನಾದ ಪರಮಾತ್ಮ ಸ್ವರೂಪನಿಗೆ ನಮಸ್ಕಾರ. ಭೂಲೋಕ ಮೊದಲಾದ ಸಕಲ ಲೋಕಗಳು, ಬ್ರಹ್ಮಾದಿ ದೇವತೆಗಳು ನಿನ್ನ ಗರ್ಭದಲ್ಲಿ ಅಡಗಿರುವರು. ಸರ್ವಾಧಾರ ನೆನೆಸಿದ ನಿನಗೆ ನಮಸ್ಕಾರ. ಸಕಲ ಲೋಕಗಳಿಗೆ ಆಧಾರನೂ ಆಶ್ರಯನೂ ಆದ ನಿನಗೆ ನಮಸ್ಕಾರ. ಬ್ರಹ್ಮದೇವನನ್ನು ಗರ್ಭದಲ್ಲಿ ಧರಿಸಿ ಹಿರಣ್ಯಗರ್ಭನೆಂದು ಪ್ರಖ್ಯಾತನಾಗಿರುವ ನಿನಗೆ ನಮಸ್ಕಾರ. ಒಂದೊಂದು ಪ್ರಾಣಿಯಲ್ಲೂ ನೀನು ಅಂತರಾತ್ಮನಾಗಿ ನಿಂತು ಭೂತಾತ್ಮನೆಂಬ ಪ್ರಸಿದ್ಧಿಯನ್ನು ಪಡೆದಿರುವೆ. ಆದುದರಿಂದ ಈ ಸಂಸಾರ ಸಾಗರದ ಸಕಲ ದುಃಖಗಳಿಂದಲೂ ನನ್ನನ್ನು ಪಾರು ಮಾಡು. ಹೀಗೆ ಪ್ರಾರ್ಥಿಸಿ ಅದರ ಒಳಗೆ ಹೊಕ್ಕು ಉತ್ತರಾಭಿಮುಖವಾಗಿ ಕುಳಿತುಕೊಳ್ಳಬೇಕು. ಧರ್ಮರಾಜನ ಮತ್ತು ಬ್ರಹ್ಮನ ಪ್ರತಿಮೆಗಳನ್ನು ಮುಷ್ಟಿಗಳಲ್ಲಿ ಹಿಡಿದುಕೊಂಡು ಮೊಣಕಾಲುಗಳ ನಡುವೆ ತಲೆಯಿಟ್ಟು 5 ಸಾರಿ ಉಸಿರು ಆಡುವಷ್ಟು ಕಾಲ ಕುಳಿತಿರಬೇಕು.
ಬ್ರಾಹ್ಮಣೋತ್ತಮರು ಗರ್ಭಾಧಾನ, ಪುಂಸವನ, ಸೀಮಂತೋನ್ನಯನ ಈ ಸಂಸ್ಕಾರಗಳನ್ನು ಆ ಸುವರ್ಣಮಯವಾದ ಗರ್ಭಕ್ಕೆ ನಡೆಸುವರು. ಬಳಿಕ ಮಂಗಳವಾದ್ಯಧ್ವನಿಗಳ ನಡುವೆ ಆಚಾರ್ಯನು ಯಜಮಾನನನ್ನು ಎಬ್ಬಿಸುವನು. ಜಾತಕರ್ಮ ಮುಂತಾದ ಉಳಿದ ಷೋಡಶ ಸಂಸ್ಕಾರಗಳನ್ನು ಮಾಡಬೇಕು. ಸೂಜಿ ಮೊದಲಾದ ವಸ್ತುಗಳನ್ನು ಆಚಾರ್ಯನಿಗೆ ಕೊಡಬೇಕು ಮತ್ತು ಈ ಮುಂದಿನ ಮಂತ್ರವನ್ನು ಜಪಿಸಬೇಕು. ಹಿರಣ್ಯಗರ್ಭನಿಗೆ ನಮಸ್ಕಾರ, ವಿಶ್ವಗರ್ಭನಿಗೆ ನಮಸ್ಕಾರ. ಸ್ಥಾವರ ಜಂಗಮ ರೂಪವಾದ ಜಗತ್ತಿಗೆ ಆವಾಸ ಸ್ಥಾನವೆನಿಸಿದವನಿಗೆ ನಮಸ್ಕಾರ. ದೇವೋತ್ತಮ, ನಾನು ಮೊದಲು ಮನುಷ್ಯ ಧರ್ಮಗಳಿಂದ ಕೂಡಿದವನಾಗಿ ಹುಟ್ಟಿದ್ದೆನು. ನಿನ್ನ ಗರ್ಭದಿಂದ ಈಗ ಜನಿಸಿ ಬಂದೆನಾದ ಕಾರಣ ನನಗೆ ದಿವ್ಯ ದೇಹವು ಪ್ರಾಪ್ತವಾಗುವುದು. ತರುವಾಯ ನಿರ್ಮಲ ದೇಹರು ಸರ್ವಾಭರಣಭೂಷಿತರೂ ಆದ ಆ ಬ್ರಾಹ್ಮಣೋತ್ತಮರು 4 ಕಲಶಗಳ ಉದಕದಿಂದ ಯಜಮಾನನಿಗೆ ಸ್ನಾನ ಮಾಡಿಸುವರು. ಈಗ ತಾನೇ ಜನಿಸಿ ಸುವರ್ಣ ಪೀಠದ ಮೇಲೆ ಕುಳಿತಿರುವ ನಿನ್ನ ಅವಯವಗಳಿಗೆ ದೇವಸ್ಯತ್ವ ಎಂಬ ಮಂತ್ರದಿಂದ ನಾವು ಪ್ರೋಕ್ಷಣ ಮಾಡುತ್ತೇವೆ. ಪ್ರಾಜ್ಞನಾದ ಯಜಮಾನನು ಬಳಿಕ ಆ ಸುವರ್ಣಮಯವಾದ ಗರ್ಭವನ್ನು ಋತ್ವಿಜರಿಗೆ ದಾನ ಮಾಡಬೇಕು. ಅವರನ್ನು ಅವರ ಅಪ್ಪಣೆ ಪಡೆದು ಇನ್ನೂ ಹಲವರನ್ನು ಸಕಲೋಪಚಾರಗಳಿಂದಲೂ ಪೂಜಿಸಬೇಕು. ಅಲ್ಲಿನ ಉಪಕರಣಗಳನ್ನೆಲ್ಲ ಆಚಾರ್ಯನಿಗೆ ದಾನವಾಗಿ ಒಪ್ಪಿಸಬೇಕು. ಪಾದುಕೆ, ಪಾದರಕ್ಷೆ, ಛತ್ರಿ, ಚಾಮರ, ಆಸನ, ಪಾತ್ರೆ, ಗ್ರಾಮ ಅಥವಾ ದೇಶ ಮೊದಲಾದುವೆಲ್ಲವನ್ನೂ ಕೊಡಬಹುದು. ಈ ಕ್ರಮದಿಂದ ಪುಣ್ಯ ದಿವಸದಲ್ಲಿ ಸುವರ್ಣಗರ್ಭವನ್ನು ದಾನ ಮಾಡುವ ಮನುಷ್ಯನು ಬ್ರಹ್ಮಲೋಕದಲ್ಲಿ ಮಾನ್ಯತೆಯನ್ನು ಪಡೆಯುವನು.
ಪ್ರತಿಯೊಂದು ಮನ್ವಂತರದಲ್ಲೂ ಲೋಕಪಾಲಕರ ನಗರಗಳಲ್ಲಿ ಸುಖದಿಂದ ವಾಸಿಸುವನು. ಬಳಿಕ ಬ್ರಹ್ಮಲೋಕವನ್ನು ಸೇರಿ ಕೋಟಿಗಟ್ಟಲೆ ಕಲ್ಪಗಳ ಕಾಲ ಗೌರವದಿಂದ ಇರುವನು. ಕಲಿದೋಷವು ಅವನ ಬಳಿ ಸೇರದು. ಸಿದ್ಧರು ಸಾಧ್ಯರು ಅವನನ್ನು ಪೂಜಿಸುವರು. ಅಪ್ಸರ ಸ್ತ್ರೀಯರು ಚಾಮರಗಳನ್ನು ಬೀಸುತ್ತಾ ಓಲೈಸುವರು. ನರಕದಲ್ಲಿ ಬಿದ್ದು ತೊಳಲುವ ನೂರಾರು ಜನ ಪಿತೃಗಳು, ಬಂಧುಗಳು, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಇವರೆಲ್ಲರನ್ನೂ ಅವನೊಬ್ಬನೇ ಉದ್ಧರಿಸುವನು. ಈ ರೀತಿಯಾದ ಸುವರ್ಣಗರ್ಭದಾನವಿಧಿಯನ್ನು ಪಾರಾಯಣ ಮಾಡುವವನು, ಶ್ರದ್ಧೆಯಿಂದ ಕೇಳುವವನು ಲೋಕದಲ್ಲಿ ವಿಷ್ಣುವಿನಂತೆ ಸಿದ್ಧರಿಂದಲೂ ಸಹ ಪೂಜ್ಯನಾಗುವನು. ಈ ವಿಚಾರವನ್ನು ಜನರಿಗೆ ತಿಳಿಸಿ ಯಾವನು ಸಂತೋಷಪಡಿಸುತ್ತಾನೋ ಅವನು ದೇವತೆಗಳ ಅಧಿಪತಿಯಾಗಿ ತನ್ನ ಬಾಳುವೆಯನ್ನು ಸಾರ್ಥಕ ಮಾಡಿಕೊಳ್ಳುವನು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಮಹಾದಾನಾನುಕೀರ್ತನೆ ಹಿರಣ್ಯಗರ್ಭ ಪ್ರಧಾನ ವಿಧಿರ್ನಾಮ ಪಂಚಸಪ್ತತ್ಯಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 276ನೇ ಅಧ್ಯಾಯವಾದ ಮಹಾದಾನಾನುಕೀರ್ತನ ಬ್ರಹ್ಮಾಂಡದಾನದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.